ಬೇಸನ್ ದೋಸೆ. ಸೊ ಈಗ ಮಕ್ಕಳು ಸ್ಕೂಲ್ ಬಿಟ್ಟು ಬಂದುಬಿಟ್ರು ಅಥವಾ ಬೆಳಿಗ್ಗೆ ಎದ್ದ ತಕ್ಷಣ ಸಡನ್ನಾಗಿ ನಮಗೆ ಯಾವುದೇ ಥರದ ಹೆಲ್ದಿ ಫುಡ್ ಮಾಡೋ ಆಪ್ಷನ್ ಇಲ್ಲ ಅಂಥೇಳಿ ಎಷ್ಟೋ ಜನ ಏನು ಮಾಡ್ತಾರೆ ಅಂತಂದರೆ ಎಗ್ ಅಂದರೆ ಆಮ್ಲೆಟ್ ಚೀಸ್ ಮಾಡಿಕೊಡ್ತಾರೆ. ಸೊ ಇಲ್ಲ ಆಮ್ಲೆಟ್ ಮೊಟ್ಟೆ ಅಥವಾ ಬ್ರೆಡ್ಡನ್ನು ಮಿಕ್ಸ್ ಮಾಡಿ ಬ್ರೆಡ್ ಆಮ್ಲೆಟ್ ಮಾಡಿಕೊಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಅದನ್ನು ತಿಂದಷ್ಟು ಏನಾಗುತ್ತೆ, ಹೊಟ್ಟೆಲಿ ಹೀಟು ಜಾಸ್ತಿ ಆಗ್ತಾ ಹೋಗುತ್ತೆ, ಹಾಗೆ ಕಾನ್ಸ್ಟಿಪೇಷನು ಜಾಸ್ತಿ ಆಗ್ತಾ ಹೋಗುತ್ತೆ. ಸಿಂಪಲಾಗಿ ಆಮ್ಲೆಟ್ ಮಾಡಿದಷ್ಟೇ ಈಸಿಯಾಗಿ ಮಾಡುವಂತಹ ಇದು ಇದೆ ಬೇಸನ್ ದೋಸೆ. ಬೇಸನ್ ದೋಸೆಗೆ ಬೇಕಾಗುವ ಸಾಮಗ್ರಿಗಳು: 1 ಕಪ್ ಬೇಸನ್, ಅರ್ಧ ಕಪ್ ಅಕ್ಕಿ ಹಿಟ್ಟು, ತುರಿದ ತರಕಾರಿಗಳು, ಸೈಂಧವ ಉಪ್ಪು, ಜೀರಿಗೆ ಪುಡಿ, ಅರಿಶಿನ, ಕೊತ್ತಂಬರಿ ಸೊಪ್ಪು. ಇಲ್ಲಿ 1 ಕಪ್ಪಿನಷ್ಟು ಬೇಸನ್ನ ನಾನು ತಗೊಳ್ತಾ ಇದ್ದೀನಿ. ಈ 1 ಕಪ್ ಬೇಸನ್ಗೆ 2 ಚಮಚದಷ್ಟು ಅಥವಾ ಅರ್ಧ ಕಪ್ಪಿನಷ್ಟು ಇಲ್ಲಿ ಅಕ್ಕಿ ಹಿಟ್ಟನ್ನು, ಇಲ್ಲಿ ಯಾವುದೇ ಥರದ ನಾನು ಗೋಧಿ ಹಿಟ್ಟನ್ನಾಗಲಿ ಅಥವಾ ಮೈದಾನಾಗಲಿ ನಾನಿಲ್ಲಿ ಸೇರಿಸ್ತಾ ಇಲ್ಲ. ಸೊ ಆಗಲೇ ಹೇಳ್ದಾಗೆ ಕೆಲವೊಬ್ಬರಿಗೆ ಗ್ಲೂಟನ್ ಅಲರ್ಜಿ ಇರೋದ್ರಿಂದ ಕೂಡ ಇದನ್ನು ಗ್ಲೂಟನ್ ಫ್ರೀ ಡಯಟ್ ಅಂತ ಕೂಡ ನಾವು ಹೇಳ್ಬೋದು. ಹಾಗೆ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಉಪ್ಪು, ಒಂದು ಕಾಲು ಚಮಚದಷ್ಟು ಜೀರಿಗೆ ಪುಡಿ, ಹಾಗೆ ನಮಗೆ ಇಷ್ಟ ಆಗುವಂಥದ್ದು ಅಥವಾ ಮಕ್ಕಳಿಗೆ ಯಾವ ತರಕಾರಿ ಇಷ್ಟ ಆಗುತ್ತೆ ಅದನ್ನು ಸಣ್ಣದಾಗಿ ತುರಿದು ಇಲ್ಲಿ ಸೇರಿಸ್ಕೋಬೋದು. ನಾನಿಲ್ಲಿ ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ನ ಸೇರಿಸಿದ್ದೀನಿ. ಇಲ್ಲ ನೀವು ಯಾವುದಾದ್ರೂ ಸರಿ, ಅಂದರೆ ಸೋರೆಕಾಯಿ ಆಗಿರ್ಬೋದು, ಹೀರೆಕಾಯಿ ಇರ್ಬೋದು, ಸೊ ಕ್ಯಾಬೇಜ್ ಇರ್ಬೋದು, ಅದನ್ನಾದರೂ ಸಮೇತ ನೀವು ತುರಿದು ಇದಕ್ಕೆ ಸೇರಿಸ್ಕೊಳ್ಬೋದು. ಹಾಗೆ 1 ಚಮಚದಷ್ಟು ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಮಗೆ ದೋಸೆ ಬ್ಯಾಟರ್ ಹದಕ್ಕೆ ಬರೋ ಹಾಗೆ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತಾ ಹೋಗಬೇಕು. ಸ್ವಲ್ಪ ಏನಾದರೂ ನೀರು ಜಾಸ್ತಿ ಆದ್ರೂ ನೀವು ಇದನ್ನು ಈರುಳ್ಳಿ ದೋಸೆನ ಯಾವ ಥರ ನಾವು ತೆಳುಗೆ ಹಾಕ್ಕೊಡ್ತೀವೋ ಆ ಥರನೂ ಹಾಕ್ಕೊಳ್ಬೋದು. ಇಲ್ಲ ಅಂತಂದರೆ ಉದ್ದಿನ ದೋಸೆ ಯಾವ ಥರ ಮಾಡ್ತೀವಿ ಆ ದೋಸೆ ಬ್ಯಾಟರ್ ಹದಕ್ಕೆ ಇದನ್ನು ನಾವು ಮಿಕ್ಸ್ ಮಾಡಿಕೊಂಡು ಮಾಮೂಲಿ ದೋಸೆನ ಯಾವ ಥರ ಪ್ರಿಪೇರ್ ಮಾಡ್ತೀವೋ ಅದೇ ಥರ ನಾವೀಗ ಪ್ರಿಪೇರ್ ಮಾಡ್ಬೋದು. ದೋಸೆ ಬ್ಯಾಟರ್ ಥರ ಆಗಿರ್ತಕ್ಕಂತಹ ಈ ಬೇಸನ್ ಮತ್ತು ತರಕಾರಿ ಮಿಕ್ಸನ್ನು ನಾವು ದೋಸೆನ ಯಾವ ಥರ ಮಾಡ್ತೀವೋ ಅದೇ ಥರ ತವದ ಮೇಲೆ ಮಾಡೋಣ.
ಇದಕ್ಕೆ ಬೇಕು ಅಂತಂದರೆ ತುಪ್ಪ ಅಥವಾ ತೆಂಗಿನೆಣ್ಣೆ ಅದನ್ನು ಯಾವುದನ್ನಾದರೂ ನಾವು ಮೇಲ್ಗಡೆ ಸೇರಿಸ್ಕೊಳ್ಬೋದು. ಸೊ ಇಲ್ಲ ಅಂತಂದರೆ ಸೇಮ್ ಈಗ ಆಮ್ಲೆಟ್ ಯಾವ ಥರ ಮಾಡ್ತೀವೋ ಅದೇ ಥರ ಪ್ಲೇನಾಗಿ ಇದನ್ನು ಕೂಡ ಹಾಗೆ ಮಾಡ್ಕೊಳ್ಬೋದು. ಮಕ್ಕಳು ಸಂಜೆ ಶಾಲೆ ಬಿಟ್ಟು ಬರ್ತಾ ಇದ್ದ ಹಾಗೇನೆ ಸೊ ಯಾವುದೋ ಒಂದು ಜಂಕನ್ನು ಕೊಟ್ಬಿಡ್ತೀವಲ್ವ, ಸೊ ಆ ಥರ ಜಂಕನ್ನು ಕೊಟ್ಟು ಅವ್ರ ಕಾನ್ಸ್ಟಿಪೇಷನ್ನ ಇನ್ನೂ ಜಾಸ್ತಿ ಮಾಡೋದ್ರಿಂದ, ಈಗ ಬಿಸ್ಕೆಟ್ ಇರ್ಬೋದು ಅಥವಾ ರಸ್ಕ್ ಇರ್ಬೋದು, ಬ್ರೆಡ್ ಇರ್ಬೋದು, ಅದೆಲ್ಲದರಲ್ಲೂ ಕೂಡ ಮೈದಾ ಇದ್ದೇ ಇರುತ್ತೆ, ತುಂಬ ಲೋ ಫೈಬರ್ ಇರುತ್ತೆ. ಸೊ ಅದನ್ನು ಕೊಟ್ಟು ಅವ್ರ ಕಾನ್ಸ್ಟಿಪೇಷನ್ನ ಹಾಗೆ ಗಟ್ ಹೆಲ್ತನ್ನು ಹಾಳು ಮಾಡೋದಕ್ಕೆ ಬದಲಾಗಿ ಸೊ ಈ ಥರದ್ದು ಸಿಂಪಲಾಗಿ ನೋಡಿ, ಒಂದು 2 ನಿಮಿಷದ ಪ್ರಿಪರೇಷನ್ ಅಷ್ಟೇ. ಮನೇಲಿ ಯಾವುದು ತರಕಾರಿ ಇದೆಯೋ ಆ ತರಕಾರಿನ ನಾವು ಈ ಬೇಸನ್ ಹಿಟ್ಟಿನ ಜೊತೆ ಸೇರಿಸ್ಕೊಂಡು ಸಿಂಪಲಾಗಿ ಈ ಥರ ದೋಸೆ ಮಾಡಿಕೊಂಡು ಯಾವುದಾದ್ರೂ ಮಿಂಟ್ ಚಟ್ನಿನೋ ಅಥವಾ ಮಾಮೂಲಿ ಕೊಬ್ಬರಿ ಚಟ್ನಿನೋ ಅದ್ರ ಜೊತೆ ಹಾಕ್ಕೊಟ್ರೆ ಮಕ್ಕಳು ಆನಂದವಾಗಿ ತಿಂತಾರೆ. ಈಗ ಇದು ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಬೇಯಿಸ್ಕೊಳ್ಳೋಣ. ಬೇಸನ್ ದೋಸೆ ರೆಡಿಯಾಗಿದೆ. ಸೊ ಮಕ್ಕಳಲ್ಲಿ ಕಾನ್ಸ್ಟಿಪೇಷನ್ ಜಾಸ್ತಿ ಆಗ್ತಾ ಇದೆ, ಮೋಷನ್ ಸರಿ ಹೋಗ್ತಿಲ್ಲ, ತುಂಬ ಅಳ್ತಿದ್ದಾರೆ, ಅದರಿಂದ ಪೈಲ್ಸ್ ಅಥವಾ ಫಿಸ್ಟುಲಾ ಪ್ರಾಬ್ಲಮ್ ಬರ್ಬೋದು ಅಂತ ಭಯ ಇರೋರಿಗೆ ಖಂಡಿತ ಈ ಥರ ಜಂಕ್ಗಳನ್ನು ಕೊಟ್ಟು ಅದನ್ನು ಜಾಸ್ತಿ ಮಾಡಬೇಡಿ. ಈ ರೀತಿಯ ಹೆಲ್ದಿ ರೆಸಿಪಿ ಏನಿದೆ, Fiber-rich ಇರ್ತಕ್ಕಂಥ ರೆಸಿಪಿ ಏನಿದೆ ಅದನ್ನು ನಾವು ಕೊಟ್ಟು ಮಕ್ಕಳ ಆರೋಗ್ಯವನ್ನು ಖಂಡಿತವಾಗಿ ಕಾಪಾಡ್ಕೊಳ್ಬೋದು.